ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ವಿಚಾರ ಹಾಸನದಲ್ಲಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹೇಳಿಕೆ. ತಪ್ಪು ಮಾಡಿದವರು ತನಿಖೆಗೆ ಏಕೆ ಹೆದರಬೇಕು? ಜನಾರ್ದನ ರೆಡ್ಡಿ ವಿರುದ್ಧ ನೂರ ಐವತ್ತು ಕೋಟಿ ರು ಹಗರಣ ತನಿಖೆ ಆಯಿತು. ಸಿಬಿಐ, ಇಡಿ ಎಲ್ಲರಿಗೂ ತನಿಖೆ ಕೊಟ್ಟರು. ಲೋಕಾಯುಕ್ತದವರು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಮೂಡ ಹಗರಣದಲ್ಲಿ ಸತ್ತವರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಎಂಬ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ವಿಚಾರ ಯಾರ್ಯಾರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಆಗಿದೆ, ಯಾರದ್ದು ಬೇನಾಮಿ ಆಸ್ತಿ ಇದೆ ತನಿಖೆಯಾಗುತ್ತಿದೆ. ಕುಮಾರಣ್ಣ, ಕುಮಾರಣ್ಣನ ಸ್ನೇಹಿತರು ಎಷ್ಟು ಬೇನಾಮಿ ಆಸ್ತಿ ಮಾಡಿದ್ದಾರೆ ಅಂತ ಹೇಳ್ತೀವಿ. ನನ್ನ ಕಾರಿನಲ್ಲಿ ದಾಖಲೆಗಳಿವೆ. ಸುಮ್ಮನೆ ವೈಯಕ್ತಿಕ ದ್ವೇಷ ಮಾಡಬಾರದು ಅಂತ ಸುಮ್ಮನಿದ್ದೇವೆ ಎಂದು ತಿಳಿಸಿದರು.
ಜನತಂತ್ರದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರವನ್ನು ಅಲುಗಾಡಿಸ್ಲಿಕ್ಕೆ ಹೊರಟಿದ್ದಾರೆ, ಅದನ್ನು ಕಿತ್ತಾಕ್ಲಿಕ್ಕೆ ಹೊರಟಿದ್ದಾರೆ. ಇದು ಕಿತ್ತಾಗಿ ಕಿತ್ತಾಗಿ ಅಭ್ಯಾಸ ಬಿ ಜೆ ಪಿಯವ್ರಿಗಾಗಿದೆ. ಈ ಪಕ್ಕದಲ್ಲಿರೋ ಮಹಾರಾಷ್ಟ್ರ ಇರ್ಬೋದು, ಹಿಂದೆ ಆದಂಥ ಛತ್ತೀಸ್ಗಢ ಇರ್ಬೋದು, ಮತ್ತೊಂದು ಮ ಹರಿಯಾಣ ಇರ್ಬೋದು, ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಆದಂಥ ಘಟನೆಗಳು ನಿಮ್ಮ ಮುಂದ್ಗಡೆ ಇದೆ. ಮಧ್ಯಪ್ರದೇಶದಲ್ಲಿ ಏನಾಯಿತು, ರಾಜಸ್ಥಾನದಲ್ಲಿ ಏನಾಯಿತು, ರಾಜಸ್ಥಾನದಲ್ಲಿ ಮಾಡೋಕ್ಕೆ ಹೋಗಿ ಏನಾಯಿತು, ಮಧ್ಯಪ್ರದೇಶದಲ್ಲಿ ಮಾಡೋಕ್ಕೆ ಹೋಗಿ ಏನಾಯಿತು. ಒಂದು ಕಡೆ ನಾವು ಸರಿಪಡಿಸ್ಲಿಕ್ಕೆ ಅವ್ರ ಮೇಲೆ ಇ ಡಿ ಹಾಕ್ತೀವಿ, ಸಿ ಬಿ ಐ ಹಾಕ್ತೀವಿ ಅಂತೇಳಿ ಅವ್ರು ಎದುರಿಸಿ ಬೆದರಿಸಿ ಅವ್ರನ್ನ ಪಕ್ಷಾಂತರಗಳು ಮಾಡ್ತಕ್ಕಂಥದ್ದು ಯಾವ ವ್ಯವಸ್ಥೆ ಇದು? ಎಲ್ಲಿಗೆ ಬಂದು ಬಂದು ಮುಟ್ತು ಪ್ರಜಾತಂತ್ರ ಅನ್ನುವಂಥದ್ದು? ಪ್ರಜಾತಂತ್ರದ ವ್ಯವಸ್ಥೆಯನ್ನು ಪೂರ್ಣ ಪ್ರಮಾಣದಲ್ಲಿ ಕಿತ್ತಾಕ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಬಿ ಜೆ ಪಿ. ಅವ್ರಿಗೆ ಇವತ್ತು ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಜೆ ಡಿ ಎಸ್ನವರು. ಅದು ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರ ವೈಯಕ್ತಿಕ ದ್ವೇಷವನ್ನು ಇಷ್ಟೊಂದು ಮಟ್ಟಕ್ಕೆ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ತಗೊಂಡುಕೊಂಡು ಹೋಗಬಾರ್ದಾಗಿತ್ತು. ಯಾಕೆಂದರೆ ಅವ್ರ ಜೊತೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು, ಅವರ ರಾಜಕಾರಣ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಹೇಳ್ದೇ ಬಂದಂಥವ್ರು. ಅವರು ಅಷ್ಟು ಸುಲಭವಾಗಿ ಅವರ ಪ್ರಾಮ ಇದನ್ನು ನಡೆಯನ್ನು ಬಿಟ್ಕೊಡೋದಿಲ್ಲ. ಅವರು ಎದುರ್ಕೊಳ್ಳೋ ಸ್ವಭಾವದವರು ಅಲ್ಲ, ಎದುರ್ಕೊಳ್ಳೋದು ಇಲ್ಲ. ರಾಜಕಾರಣ ಮಾಡ್ತಾರೆ, ಅವರು ತೋ ಮಾಡ್ತಾಯಿದ್ರೆ ನಾವು ಮಾಡಲೇಬೇಕಲ್ಲ, ರಾಜಕಾರಣನ ಮಾಡ್ತಾಯಿದ್ದೀವಿ ಅಷ್ಟೆ. ನಾವು ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ಕಡೆ, ಜನಕ್ಕೆ ಸೌಲಭ್ಯ ಕೊಡೋ ಕಡೆ, ಯಾವುದೇ ಯೋಜನೆಗಳನ್ನ ಚಾಲನೆ ಕೊಡೋದ್ರ ಬಗ್ಗೆ ನಾವು ನಿತ್ಯ ನಿರಂತರವಾಗಿದ್ದೇವೆ. ಇದೊಂದು ಪಾರ್ಟು ನಮ್ಮ ರಾಜಕಾರಣ ಜೀವನದಲ್ಲಿ, ಇದೊಂದು ಪಾರ್ಟು, ಅದನ್ನು ಮಾಡ್ಕೊಂಡು ಹೋಯ್ತು. ಯಾವುದೇ ರೀತಿಯ ದೇ ರಾಜ್ಯದ ಇದಕ್ಕೆ ವ್ಯವಸ್ಥೆ ಯಾವುದೇ ತೊಂದರೆ ಆಗೋದಿಲ್ಲ ಅನ್ನುವಂಥ, ಅಭಿವೃದ್ಧಿಗೆ ತೊಂದರೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಫಸ್ಟ್ ಸ್ಪಷ್ಟಪಡಿಸ್ತಾರೆ. ಈಗ ಯಾರ್ಯಾರ ಹೆಸರಲ್ಲಿ ಡಿನೋಟಿಫಿಕೇಷನ್ ಮಾಡಿಸೋರೆ, ಯಾರ್ಯಾರು ಬೇನಾಮಿ ಹೆಸರದೆ ತನಿಖೆ ಆಗ್ತಾಯಿದೆ. ಈಗ ಕುಮಾರಣ್ಣ ಕುಮಾರಣ್ಣ ಶಿಷ್ಯರು ಸ್ನೇಹಿತರುಗಳು ಎಷ್ಟು ಬೇನಾಮಿ ಆಸ್ತಿ ಮಾಡೋರೆ ಅಂತ ಹೇಳ್ತೀವಿ. ನನ್ನಲ್ಲಿ ಕಾರಲ್ಲಿ ಐತೆ, ಸುಮ್ಮನೆ ಅದು ವೈಯಕ್ತಿಕ ದ್ವೇಷ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೀವಿ. ಯಾರ್ಯಾರು ಶಾಸಕರು ಏನೇನು ಮಾಡವ್ರೆ ಅನ್ನುವಂಥದ್ದನ್ನು ಪೂರ್ಣ ಪ್ರಮಾಣದಲ್ಲಿ ಇನ್ನು ಕೇವಲ ಎರಡು ದಿವಸದಲ್ಲಿ ವಿಜಯೇಂದ್ರ ಅವರ ಕುಟುಂಬ, ಅಂದರೆ ಯಡಿಯೂರಪ್ಪನವ್ರ ಕುಟುಂಬ ಎಷ್ಟು ಬೇನಾಮಿ ಆಸ್ತಿಗಳಿದೆ, ಅವರಲ್ಲಿ ಯಾರ್ಯಾರು ನಿವೇಶನಗಳು ಪಡೆದವ್ರೆ, ಕುಮಾರಣ್ಣ ಕುಮಾರಣ್ಣವರ ಸ್ನೇಹಿತರುಗಳ ಹೆಸರು, ಕುಮಾರಣ್ಣ ಸ್ನೇಹಿತರುಗಳು ಎಷ್ಟು ಜನ ಮಾಡವ್ರೆ, ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಎರಡು ದಿವಸದಲ್ಲೇ ಜನರ ಮುಂದೆ ತಂದಿಡ್ತೀನಿ. ಅದೇನಾಗ್ತದೆ ನಾನು ಎದುರಿಸ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಮಾತನ್ನು ಸ್ಪಷ್ಟಪಡಿಸ್ತೇನೆ. ಕೆ ಪಿ ಸಿ ಸಿ ಅಧ್ಯಕ್ಷರು ಎರಡು ಕಡೆ ಇದ್ರಲ್ಲಪ್ಪ, ಅಧಿಕಾರ ಇದ್ದಾಗ ಬದಲಾವಣೆ ಮಾಡಬೇಕಾದಂತೂ ಮತ್ತು ಅವರೇ ಬಿಟ್ಕೊಡ್ತೀನಿ ಯಾರು ಮಾಡಿ ಅನ್ನುವಂಥ ಮಾತನ್ನು ನೇರವಾಗಿ ಹೈಕಮಾಂಡ್ಗೆ ತಲುಪಿಸಿದ್ದಾರೆ. ಸರ್ಕಾರ ಹೈಕಮಾಂಡ್ ಇದೆ, ಯಾರು ಬೇಕು, ಯಾರನ್ನ ಮಾಡಬೇಕು, ಯಾರನ್ನ ಮಾ ಪಕ್ಷ ಮುನ್ನಡೆಸ್ತಾರೆ ಅಂತದ್ದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅವರೇ ಸ್ವತಃ ಬಿಟ್ಕೊಡ್ಲಿಕ್ಕೆ ಸಿದ್ಧ ಇದ್ದಾರೆ. ನಾನು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಎರಡು ಜವಾಬ್ದಾರಿಯುತವಾದಂಥ ಪ್ರಮುಖ ಖಾತೆಗಳು ಇಟ್ಕೊಂಡು ನಾವು ನಿರ್ವಹಿಸೋದು ಕಷ್ಟ ಆಗಿದೆ, ನೀವು ಯಾರನ್ನಾರು ಮಾಡಿ ಅಂತ ಅವರೇ ಹೈಕಮಾಂಡ್ಗೆ ಮನವಿ ಮಾಡಿದ್ದಾರೆ. ಆದಷ್ಟು ಬೇಗ ಮಾಡ್ತಾರೆ.